ನೀನು ಆಯಾತಿಗೆ ಸೆಟ್ಟು ಸುಮ್ಮನೆ ಹೋಗ್ಬಿಡು.
इसे दिखना को तो इसे माल देख भेज रहे हैं मैं बाद में आवा।
ನಿಮ್ಮ ಗಂಟಾ ಹಾಂ, ತೊಗೊಂಡಿ ಸರ್.
ಸರ್ ಮುಜಾಹಿದ್ ತೊಗೊಂಡ್ರಾ? ತೊಗೊಂಡ್ರ ಸರ್? ಸರ್ ನೀವು ಶಂಶುದ್ದೀನ್ ಅಲ್ವಾ?
ಶಾಬುದ್ದೀನ್.
ಶಾಬುದ್ದೀನ್.
ಶಾಬುದ್ದೀನ್, ಹಾಂ ಹಾಂ. ನಿಮ್ಮ ಹುಡುಗಿ ಹಾಕಿದ್ದೀನಪ್ಪ, ನೋಡಿರಾ?
ಹಾಂ ಸರ್, ಇಲ್ಲ ವಿಡಿಯೋ ನೋಡಿದೆ.
ನೋಡಿರಾ?
ನೋಡಿದೆ ನೋಡಿದೆ.
Indian jackfruit ಅಂತ. ಹ್ಞೂ,
ಹಾಂ.
ಹಾಂ ಸರ್, ಹಾಂ ಸರ್, ಮಾಲ್ ಆಗಿದೆ
ತೊಗೊಂಡ್ರಾ? ಹೋದ ಗುರುವಾರ ಬಂದಿದ್ದೆ ನಾನು.
ಹ್ಞೂ, ಮಾಡಿದ್ರಲ್ಲ ವಿಡಿಯೋ.
ಹ್ಞೂ ಹ್ಞೂ, ಅದೇ. ಯಾಕೆ ಈ ವಾರ ಸ್ವಲ್ಪ ಕಡಿಮೆ ಇದೆ ಅಲ್ವಾ?
ಸರ್.
ಹ್ಞೂ ಹ್ಞೂ.
ಮಾಲಿನ ಮೇಲೆ ಡಿಪೆಂಡ್. ಮಾಲ್ ಐತಲ್ಲ, ಎಂಡಾಗತ್ತಿದೆಯಲ್ಲ ಮಾಲ್, ಕ್ವಾಲಿಟಿ ಇಲ್ಲ,
ಹಾಂ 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 ಹಾಂ, ಹೌದಲ್ವಾ? ಆ ಕ್ವಾಲಿಟಿ ಮಾಲ್ ಬರ್ತಿಲ್ಲ. ಹ್ಞೂ, ಯಾಕೆ ನಿಮ್ಗೆ ಡಿಮ್ಯಾಂಡ್ ಬರಬೇಕಲ್ಲ ಅಲ್ಲಿಂದ ಅಲ್ವಾ? ಕ್ವಾಲಿಟಿ ಮೇಲೆ ಡಿಮ್ಯಾಂಡ್ ಆಗುತ್ತಲ್ವಾ? ಹ್ಞೂ ಹ್ಞೂ.
ಕ್ವಾಲಿಟಿ ಆಗುತ್ತೆ ಸರ್ ಅದು.
ಹಂಗೂ ತೊಗೊಂಡಿದ್ದೀರಲ್ಲ ಅಲ್ವಾ?
ಹ್ಞೂ, ತಗೊಂಡಿದ್ದೀವಿ ಆಗಲೇ.
ಹ್ಞೂ ಹ್ಞೂ. ಎಷ್ಟು ತೊಗೊಂಡು ಎಷ್ಟು ಕಾಯಿ ತೊಗೊಂಡು?
ಟೋಟಲ್ ಒಂದು 10 ಟನ್ ಆಗಿದೆ ಇದು,
10 ಜನ ಆಗಿದೆಯಾ? 10 ಜನ ಅಂದರೆ ಒಂದು ಲೋಡು,
ಹ್ಞೂ, ಸೀದಾ ಒಂದು ಲೋಡ್ ಆಗುತ್ತೆ,
ಒಂದು ಲೋಡ್ ಫುಲ್ಲು.
ಒಂದು ಸೋದ್ಲ. ಹ್ಞೂ
10 ಟನ್ 12 ಟನ್ ಲೋಡ್ ಆಗುತ್ತೆ.
ದೊಡ್ಡ ಗಾಡಿ ಒಂದು ಲೋಡ್ ಬೊಂಬೆ.
ಹ್ಞೂ. ಎಲ್ಲಿ ಕಳಿಸ್ತೀರಾ? ಬಾಂಬೆ. ಹಾಂ ಹಾಂ, ಬಾಂಬೆ.
ಬಾಂಬೆ ಹೋಗುತ್ತೆ ಎಲ್ಲ.
ಹ್ಞೂ ಹ್ಞೂ
ಭಾಳ ವೈರಲ್ ಆಗಿಬಿಟ್ಟಿದೆ ನಮ್ಮದು.
ಹ್ಞೂ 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 ಹ್ಞೂ.
ಇವರು ಮತ್ತು ಅವರು ಅವನು ಇನ್ನೊಬ್ಬರು ಬರ್ತಾರೆ, ಅವ್ರ ಚಾನಲ್ನವರು ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಐತಲ್ಲ, ಭಾಳ ವರ್ಕಿಂಗ್ ಇದೆ.
ಇನ್ನೊಬ್ಬರು ಇದೆ, ಇನ್ನೊಬ್ರು ಬಂತ. ಹ್ಞೂ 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 ಹ್ಞೂ, ಹೌದೌದು.
ಮುಂಬೈ ಟೆಂಡರ್ಸ್ ಅಂದರೆ ನಾವೇ
ಹಾಂ,
ಬಾಂಬೆ ವೆಂಡಾರ್ಸ್.
ಟೆಂಡರ್ಸ್, ಮುಂಬೈ ಟೆಂಡರ್ಸ್ ನಮ್ಮದು.
ಹ್ಞೂ ಹ್ಞೂ. bombe traders
Mumbai tenders ಅಂತ ಹಾಕ್ರಿ.
ಹಾಂ,
ಆಯಿತು ಅಲ್ವಾ?
ಹಾಂ, ಮುಂಬೈ ಟೆಂಡರ್ಸ್ ಶಾಬುದ್ದೀನ್
ಆಯ್ತು ಸರ್, ಫೋನ್ ನಂಬರ್ ಕೊಡಿ.
ಹಲೋ. ಹಾಂ,
98864 35529 ಕಾಂಟ್ಯಾಕ್ಟ್ ನಂಬರ್ ಇದೆ.
9886435529. ಹಾಂ, ಫೋನ್ ನಂಬರ್ ಹಾಕ್ತೀನಿ. ಹಾಂ ಹ್ಞೂ. bombe traders. ಹಾಂ,
ಹ್ಞೂ
सबसे बिजी आया आधा घंटा.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಸರ್, ಇದು ಸರ್ವೀಸ್ ನಮ್ಮದು ತಂದೆ ನಮ್ಮ ಚಿಕ್ಕಪ್ಪ ಹೆಚ್ಚು ಕಮ್ಮಿ ಒಂದು 70 ವರ್ಷ ಸರ್ವೀಸ್ ಇಲ್ಲಿ ನಮ್ಮದೇ ಐತಲ್ಲ, ಆಗಲೇ ಒಂದು 28-30 ವರ್ಷ ಸರ್ವೀಸ್.
ಓಹೋ ಹೋ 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 ಹೋ.
ಸಣ್ಣ ಸಣ್ಣ ಹುಡುಗರಿಂದ ಬರಾಕತ್ತೀವಿ ನಾವು,
ಹ್ಞೂ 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 ಹ್ಞೂ. ಸೊ ಅವಲಿಂದ. ಓಹೋ ಹೋ ಹೋ ಹೋ. ಹ್ಞೂ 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 ಹ್ಞೂ.
ಯಾವಾಗಲಿಂದ ಇದೆ ನಾವು. ಆಗಲೇ ನಾನು ಎಷ್ಟು 12 ವರ್ಷ ಹುಡುಗ, ನನಗೆ ಇವಾಗ 42 ವರ್ಷ ನನಗೆ, ಅವಾಗಲಿಂದ ಬರಾಕತ್ತಿರೋದು.
ಹಾಂ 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 ಹಾಂ, ಹೌದಲ್ವಾ? ಹ್ಞೂ ಹ್ಞೂ. ಇಲ್ಲಿಗೆ ಬಂದು ಚೋಳೂರಿಗೆ ಬಂದರೆ ಎಷ್ಟು ವರ್ಷ?
ಚಳೂರಿಗೆ
ಚೋಳೂರಿಗೆನಾ? ಹಾಂ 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 ಹಾಂ
ಈ ವ್ಯವಹಾರ ನಡೆಯುತ್ತೆ, ಆಮೇಲೆ ಬೇರೆದು ಮಾಡ್ತೀವಿ ನಾವು ಎಲ್ಲ, ಹಲಸಿನ ಹಣ್ಣು, ಮಾವಿನ ಹಣ್ಣು ಎಲ್ಲ.
ಹಾಂ ಹಾಂ ಹಾಂ. ಇರಲಿ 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 ಇರಲಿ. ಹ್ಞೂ ಹ್ಞೂ. ನೋಡಿ, ಒಂದು ಚೇಳೂರಿನ ಹಲಸು ಅದು ಹೆಂಗೆ ಪ್ರಖ್ಯಾತಿ ಪಡೆದು ಇಡೀ ನಾಡಿನ ಮೂಲೆ ಮೂಲೆಗೆ ಹೋಗ್ಬಿಡುತ್ತೆ ಅಲ್ವಾ?
ಹಾಂ ಸರ್,
ಅಲ್ಲಿಗೆ ಬಾಂಬೆಗೆ ಹೋದ್ರೆ ಯಾವ ಊರು ಅಂತ ಕೇಳ್ತಾರೆ, ಚೇಳೂರು. ಚೇಳೂರು ಅಂದ್ರೆ ಯಾವ ಡಿಸ್ಟಿಕ್ಕು ಅಲ್ವಾ? ಯಾವ ಕರ್ನಾಟಕ ಅಲ್ವಾ? ಹ್ಞೂ ಹ್ಞೂ ಹ್ಞೂ.
ಕರ್ನಾಟಕ ತುಮಕೂರು ಡಿಸ್ಟಿಕ್ ಅಂತ
ಒಂದು ಹಣ್ಣಿನಿಂದ ಇಡೀ ಫೇಮಸ್ ಆಗುತ್ತಲ್ವ ಅದು?
ಫೇಮಸ್ ಆಗ್ತೈತಿ
ಹ್ಞೂ. ಹಾಗಾಗಿ
ಅದು. ಹಣ್ಣು ಆ್ಯಕ್ಚುಲಿ ಬರ್ತಾವೆ ಸರ್, ತಗೊಳೋರು ನೋಡಿ ತಗೋಬೇಕು.
ಹ್ಞೂ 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 ಹ್ಞೂ
ಅದು ಊರಂದರೆ ಕಸನೂ ಇರುತ್ತೆ, ಬಂಗಾರನೂ ಇರುತ್ತೆ.
ಹ್ಞೂ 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 ಹ್ಞೂ.
ಅದ್ರಾಗ ಐತಲ್ಲ ಕ್ವಾಲಿಟಿ ವೆರೈಟಿ ತಗೊಳೋರು, ಅದ್ರ ಮೇಲೆ ಅನುಭವ ಇದ್ದವ್ರು ಅಷ್ಟೇ ಮಾತ್ರ ಗೊತ್ತಾಗೋದು ಹೊತ್ತು ಎಲ್ಲರಿಗೂ ಗೊತ್ತಾಗಲ್ಲ ಸರ್.
ಹಾಂ, ಅದೇ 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 ಅದೇ. ಹೌದು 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 ಹೌದು. ಅಲ್ಲ, ನಿಮಗೆ ಗೊತ್ತಾಗಲ್ಲ, ನಿಮಗೆ ಗೊತ್ತಾಗುತ್ತಲ್ವಾ?
ಹಾಂ ಹಾಂ, ಅಲ್ಲಲ್ಲ, ಡಿಮ್ಯಾಂಡ್ ಇರಲಿ ಕಡಿಮೆ ಇರಲಿ, ವಸ್ತು ಐತಲ್ಲ, ಯಾವ್ದು ವಸ್ತು ಹೆಂಗೆ ತಗೋಬೇಕಂತ ಅದು ಅನುಭವ ಯಾರಿಗೆ ನಮಗೆ ಗೊತ್ತು.
ನಿಮ್ಗೆ ಡಿಮ್ಯಾಂಡ್ ಜಾಸ್ತಿ ಆದಾಗ ಗೊತ್ತಾಗುತ್ತೆ ನಿಮಗೆ ಅಲ್ವಾ? ಹ್ಞೂ, ಕಡಿಮೆಲಿ. ಹಾಂ ಹಾಂ, ಹೌದು ಹೌದು ಹೌದು. ಅಂದರೆ ಕ್ವಾಲಿಟಿ, ಯಾವ ಕ್ವಾಲಿಟಿ ಹೆಂಗಿದೆ ಅಂತ ನೀವು ಜಡ್ಜ್ ಮಾಡ್ತೀರಾ?
ಹಾಂ, ನಮಗೆ ಸರಿ, ನಾವು ಕ್ವಾಲಿಟಿ ಮೇಲೆ ದುಡ್ಡು ಹಾಕ್ತೀವಿ ಸರ್.
ಹಾಂ ಹಾಂ, ಸರಿ ಸರಿ, ಮಾಡಿ ಸರ್, ಒಳ್ಳೇದಾಗಲಿ. ಹಾಂ, ಚೇಳೂರು ಹಾಂ ಇಡೀ ಜಗತ್ತಿಗೆ ಪರಿಚಯ ಆಗಲಿ.
ಸರಿ,
ಹಾಂ, ಯಾಕೆಂದರೆ ಈ ಚೇಳೂರಿನ ಈ ಕೆಂಪು ತೋಳೆ ಇದೆಯಲ್ಲ, ತುಂಬ
ಹಾಂ ಸರ್.
ಸರ್ ನಂಬರ್ ಹೇಳ್ಬೇಕಾ?
ಆರೋಗ್ಯವಾಗಿರುತ್ತೆ, ಆರೋಗ್ಯವಾಗಿರುತ್ತೆ.
ಚಂದ್ರಾಲ್ಸ್
ಹ್ಞೂ ಹ್ಞೂ ಹಾಂ, ಹೇಳಿ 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 ಹೇಳಿ.
ನಂಬರ್ ಹೇಳ್ಬೇಕಾ? 8431 81 76 56.
8431 81 76 56. ಹ್ಞೂ, ಫೋನ್ ನಂಬರ್ ಹಾಕ್ತೀನಿ.
Mumbai jack fruits ಅಂತ ಹಾಕ್ಬಿಡಿ.
ಹಾಕ್ತೀನಿ. ಅಲ್ಲ, ಮುಂಬೈ ಟ್ರೇಡರ್ಸ್ ಅಂತ ಹಾಕ್ತೀನಿ.
ಹಾಂ,
Mumbai traders
Mumbai tenders ಅಂತ ಆಗ್ರಿ, ಅಣ್ಣ ತಮ್ಮ ಇಬಿಳಾರು ನಾವು.
Mumbai traders ಅಂತ ಹಾಕಿ, ಫ್ರಮ್ ಚೋಳು ಹಾಕ್ತೀನಿ ಅಂತ, ಫ್ರಮ್ ಚೇಳೂರು ಅಂತ ಹಾಕ್ತೀನಿ.
ಹಾಂ, ಶಾಬುದ್ದೀನ್ ಮುಜಾಹಿದ್ ಬೇಗ್ ಅಂತ.
ಹಾಂ, ಹ್ಞೂ ಮಾಡಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ.
ಸರಿ ಸರ್, ಓಕೆ, thank you,
ಹಾಂ, ಒಳ್ಳೆ ವ್ಯಾಪಾರ ಆಗಲಿ.
ಧನ್ಯವಾದ ಸರ್.
ಹಾಂ, ಚೇಳೂರು ಹಲಸು ಎಲ್ಲರಿಗೂ ಪರಿಚಯ ಆಗಲಿ. ಹ್ಞೂ, ಇನ್ನೊಂದು 2-3 ತಿಂಗಳಿರುತ್ತಾ?
ಇಲ್ಲ ಸರ್, ಒಂದು ನೆಕ್ಸ್ಟ್ ಮಂತ್ ಒಂದು ಇರೋ ಜಾಸ್ತಿ ಆಗುತ್ತೆ, ಮುಂದಿನ ತಿಂಗಳ ಒಂದು ಬರುತ್ತೆ ಅಷ್ಟೇ.
ಅಷ್ಟೇನಾ? ಹಾಂ ಹಾಂ ಹಾಂ. ಹ್ಞೂ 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 ಮತ್ತು ತಿರ್ಗಾ ಪ್ರಾರಂಭ ಆಗೋದು ಯಾವಾಗ?
ಮತ್ತೆ ಸ್ಟಾರ್ಟ್, ಮತ್ತೆ ಸ್ಟಾರ್ಟಿಂಗ್ ಜನವರಿಯಿಂದ ಚಾಲು.
ಜನವರಿಯಿಂದ. ಹಾಂ ಹಾಂ.
ಎಲ್ಲ ಕಸ ಕಡ್ಡಿ ಎಲ್ಲ ತರ್ತಾರೆ ಸರ್, ಮಾಲು ಎಲ್ಲ ಒಳ್ಳೇದೇ ಇರೋದು.
ಹ್ಞೂ, ಇರಲಿ ಇರಲಿ ಸರ್, ಇರಲಿ, ಏನು ಮಾಡೋಕ್ಕಾಗಲ್ಲ.
ಇವಾಗ ನೋಡ್ರಿ ನಿಂತಿದಾವಲ್ಲ, ಅರ್ಧ ಮಾಲ್ ಅದು, ಅರ್ಧ ಮಾಲ್ ಇದು.
ಹ್ಞೂ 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 ಹ್ಞೂ
ಅದು ತಗೊಳೋರು ನಾವು ಐತಲ್ಲ ಹಾರಿಸಿ ತಗೊಂತೀವಿ ನಾವು, ಎಲ್ಲರಿಗೂ ನಾವು ತಗೊಂತೀವಿ, ಎಲ್ಲರಿಗೂ ಕೊಡಲ್ಲ ಅವರು.
ಹ್ಞೂ ಹ್ಞೂ ಈಗ ನೀವೆಲ್ಲ ಕ್ಲೀನ್ ಮಾಡಿಕೊಡ್ಬೇಕು. ಹ್ಞೂ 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 ಈಗ ನೀವು ಹೋಲ್ಸೇಲೇ ಕೊಟ್ಬಿಟ್ರಲ್ವೇ?
ಎಲ್ಲ ಹೋಲ್ಸೇಲ್ ವ್ಯವಹಾರನೇ ನಮ್ಮದು,
ಹಾಂ, ಸರಿ ಸರಿ. ಸೊ ಇಲ್ಲೂ ಹೋಲ್ಸೇಲು, ಅಲ್ಲೂ ಹೋಲ್ಸೇಲು. ಅಲ್ಲಿ ಯಾರು ಬಾಂಬೆಲಿ ಯಾರಿದ್ದಾರೆ?
ಅಲ್ಲೂ ಹೋಲ್ಸೇಲ್. ನಮ್ಮ ಮಂಡಿ ಇದೆ,
ಮಂಡಿ ಇದೆಯಾ? ಓಹೋ, ಅಲ್ಲಿಗೆ ಮಂಡಿಗೆ ತಲುಪಿಸ್ಬಿಡ್ತೀರಾ? ಹಾಂ, ಸರಿ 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 ಸರಿ.
ಮಂಡಿನೂ ಇದೆ, ಅಲ್ಲೇ ಹೋಲ್ಸೇಲ್ ಎಲ್ಲ ವ್ಯವಹಾರ.
ಈಗ ಬಂತಲ್ವ ಇದು?
ಮಾಡ್ದವ್ರು ಕಣ, ಡ್ರೈವರ್ ಅವ್ರು ಬಾಡಿಗೆ ಹೊಡಿತಿದ್ದರು.
ಹಾಂ, ಈಗ ಬಂತಲ್ವ ಇದು?
ಹೌದು ಸರ್.
ಸರ್, ಏನು ಬೆಲೆ ಕಟ್ಟಿದೆ ಸರ್?
ಸೇಜರ್ ಬೋಲ ಅವರು ಕೆತ್ತದೆ.
ನಿಮ್ದಾ? ನಿಮ್ದಾ? ಯಾರಿದು?
ಹಾಂ, 65.
6,000 ಕಟ್ಟಾರಂತೆ ಬೆಲೆ.
ಹಾಂ,
ಹಾಂ, ಬೋಲ್ತಾನೆ ಹೇಳು,
ಏನ್ಸಿಲ್ಲ, ಅಂದಾಜು ಇರ್ಬೋದು ಅಷ್ಟು ಮೇಲೆ.
ಯಜಮಾನ್ರೇ ಯಜಮಾನ್ರೇ,
ಬೋಲ ಹೇಳು. ನೈದು ತಿನ್ನಪಿದ್ದೆ. ಹಾಂ,
ಏನು ಬೆಲೆ? ಎಷ್ಟು? 6,000 ಅಂತ?
ಬಸ್ ರೂಪಾಯಿ.
ಎಷ್ಟು ಕಾಯಿಗೆ?
ಎಷ್ಟಾಯ್ತು? ಹ್ಞೂ, ಹೋಗೋಣ, ಹೊಡಿ ಹೋಗೋಣ.
ಯಜಮಾನ್ರೇ ಯಜಮಾನ್ರೇ ಯಜಮಾನ್ರೇ, ಏನು ಬೆಲೆ ಕಟ್ಟಿದ್ದೀರಾ?
2,500 ಹೋಗೋಣ. 2,500 ಹೇಳ್ತಾ ಇದ್ದೀನಿ ಸರ್.
2,500ನಾ? ಎಷ್ಟು ಕಾಯಿಗೆ?
3.5.
ಎಷ್ಟು 50 ಕಾಯಿಗ?
50 ಕಾಯಿ.
ಈಗ ಬಂದ್ರಲ್ಲ ಅದಕ್ಕೆ.
ಇಲ್ಲ ಕಾರಣ 3,000 ಹೇಳೋರು ಬೇಡ ಅಂತ ಹೋಗೋಣ.
ಯಜಮಾನ್ರೆ, ನಿಮ್ಮವ? ಅವರವ? ಅವ ಏನು ಬೆಲೆ ಕಟ್ಟಿದ್ದೀರಾ?
ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಬೆಲೆ?
ಬೆಲೆ ಅಣ್ಣ 1000 1000 50 ಕಾಯಿಗೆ.
ಹಾಂ, 1,000. ಎಷ್ಟು ಕಾಯಿಗೆ? 50 ಕಾಯಿಗೆ.
ಹ್ಞೂ.
ಏನು ಸಂತೆ ಸುಮಾರು ಇವತ್ತು ಅಲ್ವಾ?
ಸಂತೆ ಸುಮಾರು ವ್ಯಾಪಾರ ಇಲ್ಲ, ವ್ಯಾಪಾರ ಡಲ್ ಆಗ್ಬಿಟ್ಟದೆ.
ವ್ಯಾಪಾರ ಇಲ್ವಾ? ವ್ಯಾಪಾರ ಆಗಿದೆ.
ಹೋದ ವಾರ ಇದೇ ಕಾಯಿ 5,000 6,000 ಇದೆ.
ಹಾಂ ಹಾಂ ಹಾಂ, ಹೌದು. ನಾನು ಹೋದ ವಾರ ಬಂದಿದ್ದೆ ಗುರುವಾರ. ನೀವು ಗುರುವಾರ ಬರಬೇಕಾಗಿತ್ತು ಅಲ್ವಾ? ಯಾರು ಹೊರಗಿನವ್ರು ಯಾರು ಬಂದಿಲ್ಲ ಅಂತ ಕಾಣುತ್ತೆ. ನಿಮ್ಮವ?